ಹ್ಞೂ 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 ಮೇಡಮ್ ಅವ್ರಿಗೆ ಈಗ ನೆನಪಾದ್ನೆ ನಾನು? ಭಾಳ ದಿನದ ಮ್ಯಾಗ ಇತ್ತಾಗ ಬಂದಿರಿ.
ಹ್ಞೂ ಆಸೆಗೆ ಏನು ಇಟ್ಕೋಬೇಡ್ರಿ. ನಾನು ನಿಮ್ಮನ್ನ ನೋಡಕ್ ಬಂದಿಲ್ಲ, ಸಕ್ಕುಬಾಯಿ ಆಂಟಿಯವ್ರನ್ನ ನೋಡಕ್ ಬಂದಿಲ್ಲ.
ಓ, ಹಂಗಾರ ನಾನು ನೋಡಕ್ಕೆ ಬಂದಿಲ್ಲ, ನಮ್ಮ ಅತ್ತಿ ನೋಡಕ್ಕೆ ಬಂದು. ಹ್ಞೂ, ಪರವಾಗಿಲ್ಲ ತಗೋ, ನಡೆಸ್ರಿ ನಡೆಸ್ರಿ, ಯಾರ್ಯಾರು ಏನೇನು ನಡೆಸ್ತೀರಿ ನಡೆಸ್ರಿ.
ಹ್ಞೂ ನೀವು ಅಂದ್ರಿ ಅಂತಲ್ಲ ನನಗೆ ಲಗ್ನನ ಬೇಡ ಅಂತೇಳಿ. ಹೆಂಗಂದ್ರಿ ನೀವು? ಅಂದ್ರೆ ನನ್ನ ಬಿಡಾಕ್ನು ತಯಾರದಿರ ನೀವು? ನನಗೆ ಸಿಟ್ಟು ಬರಂಗಿಲ್ಲನ?
ಹೋ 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 ಹೋ, ನಮ್ಮ ಅತ್ತಿಗೆ ಅಂದಿದ್ದೆ, ಆಲೆ ಅದನ್ನು ಬಂದು ನಿಮ್ಮ ಮುಂದೆ ಹೇಳ್ಬಿಟ್ಟಾಳಲ್ಲ ನಮ್ಮ ಅತ್ತಿ.
ಹ್ಞೂ ಮತ್ತೆ ನನಗೊಂಥರ ಅನಿಸ್ತದ, ನಾನು ಬಿಟ್ಟಿರ್ತೀರಲ್ಲ ನೀವು ಅಂದ್ರೆ ನನ್ನ ಬಿಟ್ಟಿರಾಕ್ನು ತಯಾರದಿರಿ ನೀವು. ಮತ್ತು ನೀವು ನನ್ನ ಬಿಟ್ಟಿರಾಕ ತಯಾರದಿರ ಅಂದ್ರೆ ಮತ್ತೆ ನಾ ಯಾಕೆ ನಿಮ್ದು ಇಟ್ಕೋಬೇಕು?
ಹಂಗಲ್ಲ, ಅದು ಏನೋ ಒಂದು ಮಾತಿಗೆ ಬಂತು, ಸಡಗ್ನ ಅಂದ್ಬಿಟ್ಟೆ. ಅದನ್ನ ನಮ್ಮ ಅತ್ತಿ ಸೀರಿಯಸ್ ಆಗಿ ತಿಳ್ಕೊಂಡು ಆಲಿ ನಿಮ್ಮ ಮನ್ಯಾಗ ಹೇಳ್ಬಿಟ್ಟಾನ.
ಹ್ಞೂ ಮತ್ತೆ ನಂಗೆ ಎಷ್ಟು ನೋವು ಅನಿಸ್ತು ಗೊತ್ತನ? ಹಂಗಾರೆ ಇವ್ರು ನೀವು ಸಮಯ ಬಂತಂದ್ರೆ ನಾನು ಬಿಟ್ಟು ಹೋಗ್ತೀರಿ ಬಿಡು, ನಾನು ಯಾಕೆ ನಿಮ್ಗೆ ಅಷ್ಟು ಇದು ಇತ್ತಂದ್ರೆ ನನ್ನ ಯಾಕೆ ಪ್ರೀತಿ ಮಾಡ್ಬೇಕು ನೀವು? ಬಿಟ್ಟು ಹೋಗೋರಿದ್ರೆ ಅಂದ್ರೆ ನಿಮ್ಗೆ ನಾ ಬೇಡಾಗೇನಂದ್ರೆ ಮತ್ತು ನಿಮ್ಮನ್ನು ನೋಡುವಂಥ ಕೆಲಸ ಏನಿಲ್ಲ ನಂದು.
ಓಹೋ, ಅಂತೂ ಇಂತೂ ನಿಮಗೂ ಚಡು ಬರ್ತೈತಿ. ಹ್ಞೂ, ನಾ ಹಂಗೆ ಸುಮ್ಮ ಮಾತಿನ ಸಂದರ್ಭ ಬಂತು ಅಂದೆ, ಆದ್ರೆ ಬಿಟ್ಟಿರೋಕ್ಕಾಗತ್ತ ನೀನು ಬಿಟ್ಟಿರೋಕ್ಕಾಗತ್ತನ ಹೇಳು.
ಹ್ಞೂ ಗೊತ್ತಾಯ್ತಾ ನನಗೆಲ್ಲ. ಮಾತಿನ ಸಂದರ್ಭ ಅಂತಂದ್ರೆ ಹಂಗಾರೆ ಎಲ್ಲ ಮಾತಾಡ್ತೀರಿ ನೀವು. ನಾನು ಬಿಟ್ಟು ಹೋಗಕ್ಕೂ ತಯಾರದಿರ ಅಂತ ಗೊತ್ತಾಗ್ಬಿಡ್ತು ನನಗೆ. ನನ್ನ ಮೇಲೆ ಎಷ್ಟು ಪ್ರೀತಿ ಇರ್ತೀರ ಅನ್ನೋದು ಗೊತ್ತಾಯ್ತು ನನಗೆ.
ಹೋಗೋ ಮಂಜಾಳ ಹೋಗ, ಇದು ಹಿಂಗಾಗತ್ತಂತ ಗೊತ್ತಿದ್ದಿದ್ದಿಲ್ಲ, ಸಿಟ್ಟು ನೆಳ್ಯಾಕೆ ಮಾತಾಡಿಬಿಟ್ಟೆ. ಅದು ನಿಮ್ಗೆ ಇಷ್ಟು ನೋವು ಕೊಡುತ್ತಂತ ಗೊತ್ತಿದ್ದಿದ್ದಿಲ್ಲ ಆ ಮಾತು.
ಏನು ಏನು ತಪ್ಪು ಆತು? ನಮ್ಮ ಮನೆಯವ್ರು ಕೇಳಿದ ತಪ್ಪನ? ಮತ್ತು ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಕೇಳೋದು ತಪ್ಪನ? ಅವರು ನಿಮ್ಮ ಮನೆಗೆ ಹೆಣ್ಣು ಕೊಡ್ತಿರ್ತಾರ, ಅವ್ರ ಮನೆ ತಾನೇ ಏನು ಎತ್ತ ಅಂತೇಳಿ ಅವರು ಎಲ್ಲ ಹಿಂದೆ ಮುಂದೆ ವಿಚಾರ ಮಾಡಿ ಕೊಡ್ಬೇಕಾಗತ್ತ. ನಮ್ಮ ಮನೆಯವ್ರು ಕೇಳಿದ ತಪ್ಪನ? ಕೇಳ್ದಕ್ಕೆ ಹಂಗ ನೀವು ಮಾತಾಡೋದು?
ಕೇಳೋದು ತಪ್ಪಂತಲ್ಲ, ನಾನು ಏನು ನಿಮ್ಮನ್ನು ನಡುಬೀದಾಗೆ ನಿಂದ್ರಸಂಗಿಲ್ಲಲ್ಲ, ನಾ ಚಂದ ನೋಡ್ಕೊತೀನಿ ಸಾಕು. ನನ್ನ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಎದಕ್ಕೆ, ಆ ಮುಗ್ದೋದ ಕಥೆನ ಅವೆಲ್ಲ ಎದಕ್ಕೆ ಬೇಕು? ಹ್ಞೂ, ನೀನು ಒಂದು ಚಂದಾಗಿ ಇಟ್ಕೊತೀನಿ ಸಾಕು, ಉಳ್ಕೆದ್ದು ಎದಕ್ಕೆ ಬೇಕು? ಆ ಫ್ಯಾಮ್ಲಿ ತೊಗೊಂಡು ಏನು ಮಾಡೋದು?
ಸರ ನೀವು ಅಂದಷ್ಟು ಸುಲಭ ಅಲ್ಲ ಗೊತ್ತೇನ? ಬರೀ ಹುಡುಗನ್ ನೋಡಿ ಹೆಣ್ಣು ಕೊಡಕ್ಕೆ ಆಗಂಗಿಲ್ಲ. ನಮ್ಮ ಮನ್ಯಾಗ ಅವ್ರ ಫ್ಯಾಮ್ಲಿ ಬ್ಯಾಕ್ಗ್ರೌಂಡು ಎಲ್ಲ ನೋಡ್ತಾರ. ಹಾಂ, ನಾಳೆ ನಿಮ್ಮ ಜೊತೆ ಅಷ್ಟೇ ಇರಂಗಿಲ್ಲ, ನಿಮ್ಮ ಫ್ಯಾಮ್ಲಿ ಜೊತೆನೂ ಇರಬೇಕಾಗತ್ತೆ. ಅದಕ್ಕೆ ನಮ್ಮ ಮನ್ಯಾಗ ಯೋಚನೆ ಮಾಡಿದ್ರು. ಮತ್ತು ಅದು ಏನು ತಪ್ಪಾತು ನಿಮ್ಮ ತಾಯಿ ಬಗ್ಗೆ ಕೇಳಿದ್ರೆ?
ಆ ವಿಷಯ ಮಾತಾಡಕ್ಕೆ ಹೋಗ್ಬಿಡ paaru, ನನಗೆ ಎಲ್ಲೆಲ್ಲಿದ ಸಿಟ್ಟು ಬರ್ತತಿ.
ನೋಡಿ ಸರ, ನನಗೆ ಅದೇನು ಗೊತ್ತಿಲ್ಲ. ಕಣ್ಣಿಗೆ ಕಂಡಿದ್ದು ಕಿವಿಗೆ ಬಿದ್ದಿದ್ದು ಯಾವತ್ತೂ ಸತ್ಯ ಆಗಂಗಿಲ್ಲ. ಅದನ್ನ ಸೋಚ್ ನೋಡಕ್ಕೆ ಕಲಿಬೇಕು. ನೀವು ಹಿಂದೆ ಮುಂದೆ ಯೋಚನೆ ಮಾಡಬೇಕು.
ಎಷ್ಟ ಮಾಡಿದ್ರು ಏನೋ ತಪ್ಪು ಮಾಡಿದ್ರು ತಾಯಿ ತಾಯಿನ ಅಲ್ಲನ ಅಲ್ಲನ. ಈಗ ನಿಮ್ಮ ತಾಯಿ ಬಿಟ್ಟು ಅದು ಹೆಂಗ್ರಿ ಲಗ್ನ ಮಾಡ್ಕೊಳೋದು ನಾವಿಬ್ರು?
ಆ ವಿಷಯ ಬಿಟ್ಟು ಬೇಕಾದ ಮಾತಾಡ್ಪಾರು, ನಾನು ಮಾತಾಡ್ತೀನಿ. ಅದೊಂದು ವಿಷಯ ಬಿಟ್ಟು ಮಾತಾಡು. ನನ್ನ ಜೀವನದಾಗ ಮುಗ್ದೋದ್ ಕತಿ ಅದು. ಅದನ್ನ ಮತ್ತೆ ಕೆದಕಕ್ಕೆ ಹೋಗಬೇಡ ನೀನು. ಯಾಕಂದ್ರೆ ಅದರಿಂದ ನೋವು ನಾ ಅನುಭವಿಸೀನಿ, ಅದ್ರ ನೋವು ಏನಂತ ನನಗೆ ಗೊತ್ತು. ಇನ್ನೊಮ್ಮೆ ಈ ವಿಷಯ ನನ್ನ ಮುಂದೆ ತೆಗ್ಯಕ್ಕೆ ಹೋಗ್ಬೇಡ.
ಹ್ಞೂ ಹ್ಞೂ ಆತು. ಊರ್ ಸಿಡುಕ್ ಮೂತಿ ಮಲ್ಲಪ್ಪ, ಹಂಗ್ಯಾಕೆ ಸಿಟ್ಟು ಮಾಡ್ಕೊಂತೀರಿ? ಸ್ವಲ್ಪ ಸಿಟ್ಟು ಕಡಿಮೆ ಮಾಡ್ಕೊಡ್ರಿ. ಸಿಟ್ಟು ಮಾಡ್ಕೊಂಡ್ರೆ ಅಂದ್ರೆ ಚಂದ ಕಾಣಂಗಿಲ್ಲ ನೀವು. ಹ್ಞೂ ಊರ್ ಸಿಡುಕ್ ಮೂತಿ ಮಲ್ಲಪ್ಪ. ಅಮ್ಮ ಚೂಟ್ ಬ್ಯಾಡ್ರಿ, ಬಿಡ್ರಿ, ನೋವಾಗತ್ತ ಸರ್, ಬಿಡ್ರಿ.
ಹ್ಞೂ, ಮತ್ತು ನನಗೆ ಸಿಡಕ್ ಮುತ್ತಿ ಮಲ್ಲಪ್ಪಂತಿ? ಹಾಂ, ಇನ್ನೊಮ್ಮೆ ಅಂತೀನ?
ಇವಾಗ ನೋವು ಆಗತ್ತತ್ರಿ, ಬಿಡ್ರಿ. ಇನ್ನೇ ಅನ್ನಂಗಿಲ್ಲ, ಬಿಡ್ರಿ ಪ್ಲೀಸ್ ಬಿಡ್ರಿ.
ಹಂಗೆ ಬಾ ದಾರಿಗೆ. ಇನ್ನೊಮ್ಮೆ ಅಂದಂದ್ರೆ ನೋಡು, ಸಿಡುಕ್ ಮುತ್ತಿ ಮಲ್ಲಪ್ಪನ ನಾನು.
ಬಿಡ್ರಿ, ಗಲ್ಲನ ನೋವು ಆಗತ್ತತ್ ಬಿಡ್ರಿ, ಇನ್ನೇ ಅನ್ನಂಗಿಲ್ಲ ಬಿಡ್ರಿ.
ಹಂಗೆ ಬಾ ದಾರಿಗೆ.
Parakka ಏನಾತ ಯವ್ವ, ಚಿಟ್ನ ಚೀರಿದ್ರಲ್ಲ ಯವ್ವ, ಯಾರ ತಂಗಿ? ಅದು ಅದು ಯಾರನ್ರಿ ಗೊತ್ತಿಲ್ರಿ ಆಂಟಿ. ಸಿಡಕ್ ಮೋತಿ ಮಲ್ಲಪ್ಪ ಗಲ್ಲ ಚುಟ್ಟಿದ್ನಿ ಅಂತ ಹೇಳೇನ?
ಏ ಸುಮ್ಮನೆ ಇರ್ರಿ, ಏನು ನೀವು?
ಏನವ ಇಬ್ರು ಗುಸು ಗುಸು ಪಿಸು ಪಿಸು ಮಾತಾಡಕತ್ತೀರಿ, ಏನಂತ ನನಗಟ್ ಹೇಳ್ರಿ.
ಏ ಏನಿಲ್ಲ ಯತಿ, ಏನು ಕೇಳ್ತಿ ಯತಿ? ನಾನೊಂದಿಟ್ಟು ಕೆಲಸ ಐತಿ, ಹೋಗಿ ಬರ್ತೀನಿ.
ಇಲ್ಲ ನಿಂತಿಲ್ಲವ, ಒಳಗೆ ಬಾ Parakka. ಪರವಾಗಿಲ್ಲ ಬಿಡ್ರಿ. ಅದು ಮತ್ತು ಆಂಟಿ ರೀ, ಮತ್ತು ಸರ್ನ ಅವ್ರ ತಾಯಿರ್ನ ಒಂದು ಮಾಡ್ಬೇಕಂತ ಆಸೆ. ಪಾಪ ಅವ್ರದ್ದು ಕತೆ ಎಲ್ಲ ಬಂದು ಅಮ್ಮ ಹೇಳು, ನನಗೆ ಭಾಳ ಮನ್ಸಿಗೆ ನೋವಾತ. ಇನ್ನೂ ಎಷ್ಟು ದಿನ ಅಂತ ಅವ್ರಿಗೆ ಕಷ್ಟ ಕೊಡೋದು, ಮಕ್ಕಳನ್ನ ಬಿಟ್ಟಿರೋದು ಆ ತಾಯಿಗೆ ಎಷ್ಟು ಕಷ್ಟ ಗೊತ್ತಾ? ಮಕ್ಕಳು ಇದ್ದನು ಇಲ್ಲಾರ್ದಂಗ ಆ ತಾಯಿ ಹೆಂಗೆ ಬದುಕ್ತಿರ್ಬೇಕು. ಅದಕ್ಕೆ ತಾಯಿ ಮಕ್ಕಳನ್ನ ಒಂದು ಮಾಡ್ಬೇಕಂತ. ಅವ್ರ ಊರು ಯಾವ್ದು ಹೇಳ್ರಿ, ಅದಕ್ಕೆ ಅವ್ರ ಊರಿಗೆ ಹೋಗಿ ಅವ್ರನ್ನ ಕರ್ಕೊಂಬರ್ಬೇಕಂತ ಮಾಡೀನಿ. ತಾಯಿ ಮಕ್ಕಳನ್ನ ಒಂದು ಮಾಡ್ಬೇಕಂತ ಮಾಡೀವಿ. ಅದಕ್ಕೆ ರೀ ಇದಕ್ಕೆ ನಿಮ್ಮ ಸಹಾಯ ಬೇಕು. ಅದು ಊರು ಯಾವುದು ಏನು ಎತ್ತ ನನಗೆ ಹೇಳಿದ್ರೆ ಅಂದ್ರೆ Parakka ಇದು ಆಗ್ಲಾರ್ದ ಮಾತ್ಯವ. ನೀವು ಸುಮ್ಮರ್ತಾನವ ಮಲ್ಲಪ್ಪ, ಕರ್ಕೊಂಬಂದೆ ಅಂದ್ರೆ ಮತ್ತೆ ನಿಮ್ಮಿಬ್ರು ನೋಡು ಜಗಳ ಹಾಕತ್ತೀವಿ. ಅವ್ರವ್ನ ಮಕ್ಕ ನೋಡಿದ್ರೆ ಸಿಡುಕ್ತಾನವ, ಹೆಸರು ತೆಗೆದ್ರೆ ಸಿಡುಕ್ತಾನ. ಅದನ್ನೆಲ್ಲ ಸುದ್ದಿ ಮಾಡೋದು ನನ್ನ ಕರ್ತವ್ಯ. ನಾ ಏನು ಮಾಡ್ಬೇಕು ಅನ್ನೋದು ಗೊತ್ತೈತಿ. ಅದಕ್ಕೆ ಊರು ಯಾವುದು ಏನು ಎತ್ತ ಹೇಳಿದ್ರೆ ಅಂದ್ರೆ ಚಲೋ ಆಕೈತಿ. ಇಲ್ಲ ನೀವು ಬಂದ್ರಂಕರು ಇನ್ನಷ್ಟು ಚಲೋ ಆಗುತ್ತೆ. ನಾಳೆ ಹೋಗ್ಬರನ್ರಿ. ಹ್ಞೂ ಅವ್ರ ಅನ್ನಾರ ಏನಂತಾರ ಏನವ ತಗೋ. ನೀ ಯಾವಾಗ ಇಷ್ಟೆಲ್ಲ ಇದನ್ನ ಮಾಡ್ತಾ ಈ ಮಕ್ಕಳನ್ನ ಕೂಡಿಸ್ಬೇಕಂತ ಅಂತೀಯಲ್ಲ, ನನಗೂ ಖುಷಿನ. ನಡಿ ನಿನ್ನ ಪ್ರಯತ್ನಕ್ಕೆ ನಾ ಯಾಕೆ ಬ್ಯಾಡಲ್ಲಿ, ನಡಿ ನಾ ಹೋಗುಣಂತ. ನಾ ಏನಾರ ಒಂದು ಸುಳ್ಳು ಒಂದು ಸೊಟ್ಟ ಒಂದು ಹೇಳ್ತೀನಿ ಮಲ್ಲಪ್ಪಗ, ಹೋಗಿ ಬರೋಣ ನಡಿ. Thanks ರೀ ಆಂಟಿ, ನೀವು ಬರಕ್ಕೆ ಒಪ್ಕೊಂಡ್ರಲ್ಲ. ಯವ್ವ ಈಗಿನ ಕಾಲ ನಿನ್ನಂತರ ಸಿಗೋದು ಭಾಳ ಕಠಿಣ ಐತವ. ಅಲ್ಲ ಎಲ್ಲರೂ ಅವ್ರವ್ರದಷ್ಟೇ ಯೋಚನೆ ಮಾಡ್ತಾರ, ಇನ್ನೊಬ್ಬರ ಬಗ್ಗೆ ಯಾರೂ ಯೋಚನೆ ಮಾಡಂಗಿಲ್ಲ. ತಾನಾತು ತನ್ನ ಜೀವನ ಆತು ಚಂದಾಗಿರ್ಬೇಕಂತಾರ. ಆದ್ರೆ ನೀನು ನಾನು ಹೋದ ಮನಿನೂ ಚಂದಾಗಿರ್ಬೇಕಂತ ಆಸೆ ಪಡ್ತೀಯಲ್ಲ, ನನಗೆ ಭಾಳ ಖುಷಿ ಆತು. ನಮ್ಮ ಮಲ್ಲಪ್ಪಗ ನಿನ್ನಂಥ ಹುಡುಗಿ ಸಿಗ್ಬೇಕಂದ್ರೆ ಭಾಳ ಪುಣ್ಯ ಮಾಡಿದ್ ನಾವ. ಪಾಪ ಅವ್ರು ಎಷ್ಟು ಕಷ್ಟ ಅನುಭವಿಸ್ತಿರ್ಬೇಕು. ಅದಕ್ಕೆ ತಾಯಿ ಮಕ್ಕಳನ್ನ ಒಂದು ಮಾಡಿ ಮಾಡಿ ಅವ್ರ ಆಶೀರ್ವಾದ ತಗೊಂಡ ಲಗ್ನ ಆಗ್ಬೇಕಂತ್ರಿ. ಹ್ಞೂ ಆ ದೇವರು ನಿನ್ನ ಪ್ರಯತ್ನಕ್ಕೆ ಒಳ್ಳೆ ಪ್ರತಿಫಲ ಕೊಡ್ಲೇವ. ನಡಿ, ನಾ ಮುಂಜಾನೆ ಹೋಗು ನಡಿ ಊರಿಗೆ. ಯಾವೇ ಯಾವ ಬುತ್ತಿ ಎಲ್ಲ ತಯಾರು ಮಾಡೀನಿ, ನೀ ತಯಾರಾದಿಲ್ಲವ? ನಿಮ್ಮಪ್ಪ ಹೇಳಣ, ನಾನು ಬರ್ತೀನಿ ಒಂದು ಐದು ನಿಮಿಷನ್ಯಾಗ ತಯಾರು ಮಾಡ್ರಿಕಿನ ಅಂತೇಳಿ. ಬಡ ಬಡ ಸೀರೆ ಉಟ್ಕೋ ಹೋಗು. ಯಾವ ನಾ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ. ನಿಮ್ಗೆ ಏಟ್ ಸಲ ಹೇಳಿದ್ರೆ ಅರ್ಥ ಆಗಂಗಿಲ್ಲನ? ನಾವ್ ಅಲ್ಲೇವ ಅಲ್ಲೇ, ನಾ ಗಂಡನ ಮನೆಗೆ ಹೋಗಂಗಿಲ್ಲ, ನಾ ಇಲ್ಲೇ ಇರ್ತೀನಿ. ನಾವ್ ಅಲ್ಲೇ ಅಂದ್ರೆ ಅಲ್ಲೇ. ಕೈ ಕಾಲು ಕಟ್ಟಿ ಹೋಗದ್ ಬರ್ತೀನಿ ಮತ್ತೆ ಒಲ್ಲೆ ಅಂದ್ರ. ಹ್ಮ್ ಈ ಮನ್ಯಾಗಿರೋ ಅಧಿಕಾರ ನನಗೂ ಐತಿ, ನನಗದೇನು ಗೊತ್ತಿಲ್ಲ, ನಾ ಈಗ ಹೋಗಂಗಿಲ್ಲ. ನನ್ನ ಗಂಡ ಬಂದಿಂದ ನೀವು ಇರೋ ಅಂದ್ರು ನಾ ಇರಂಗಿಲ್ಲ, ನನ್ನ ಗಂಡನ್ ಕೂಡ ಹೊಕ್ಕಿನ. ಆದ್ರ ಆ ಮನಿಗಂಕರು ನನ್ನ ಗಂಡ ಇಲ್ಲಾರ್ದ ಒಟ್ಟ ಹೋಗಂಗಿಲ್ಲ. ಅತ್ತಿರಿ ಮತ್ತೆ ಆಕಿ ಗಂಡನೂ ಇಲ್ಲ, ಅವರು ಜಮ್ಮು ಕಾಶ್ಮೀರಕ್ಕೆ ಹೋಗ್ಯಾರ. ಇರೋಳಕ್ ಬಿಡ್ರಿ, ಏನು ಹೊರೆಯಕ್ಕಳನ ಆಕಿ ನಮಗ. ನೀನೊಬ್ಬಕ್ಕೆ ನೋಡ, ನಾನು ಅರ್ಥ ಮಾಡ್ಕೊಂಡಾಕಿ, ಇವ್ರು ಯಾರು ಅರ್ಥ ಮಾಡ್ಕೊಂಡವಲ್ರಿ ನನ್ನ. ಹಿರಿಯರ್ ಅಂತೇಳಿ ನಾವು ಎದಕ್ಕದೀವವ? ಹಂಗ ಕೈಗೊಬ್ಬ ಕಾಲ್ರಿಗೊಬ್ರು ಹಿರಿಯರ್ ಆಗಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಕುಂದ್ರಿ. ನಾವು ಏನು ಮಾಡ್ಬೇಕು ಏನು ಮಾಡಬಾರ್ದು ಅಂತೇಳಿ ನಮಗೆ ಗೊತ್ತೈತಿ. ನಿಂದ ಏಟೈತಿ ಆಟ್ ಕೆಲಸ ಮಾಡ್ಕೊಂಡಿರೋ ಮನ್ಯಾಗ. ಹ್ಞೂ ಹಿರಿಯರ್ ಆಗಕ್ಕೆ ಬರಕ್ಕೆ ಹೋಗ್ಬೇಡ. ನಾನು ಈ ಮನೆನಕ್ಕೆ, ನನಗೂ ಈ ಮನೆ ಆಗು ಹೋಗುಗಳು ತಿಳ್ಕೊಳೋ ಅಧಿಕಾರ ಐತಿ, ಮಾತಾಡೋ ಅಧಿಕಾರ ಐತಿ, ಮಾತಾಡ್ತೀನಿ ನಾನು. ಅಧಿಕಾರದ ಬಗ್ಗೆ ಹಿಂದೆಗಡೆ ಮಾತಾಡಕತ್ತೀವ, ಮೊದ್ಲೇಕ ಚಂದ ನನ್ನ ಬುದ್ಧಿ ಕಲ್ಕೊ. ಬರೇ ಎಲ್ಲರೂ ಅಧಿಕಾರ ಚಲಾಯಿಸಕ್ ಬರೋರ. ನನ್ನ ಮಗಳಿಗೆ ಏನು ಒಳಿತು ಏನು ಕೆಡಕು ಅಂತೇಳಿ ನನಗೆ ಗೊತ್ತೈತಿ, ನಾವು ಅದನ್ನೆಲ್ಲ ಮಾಡ್ತೀವಿ. ನಿಂದ ಏಟೈತಿ ಅದ್ ಕೆಲಸ ಮಾಡ್ಕೊ ಹೋಗು. ನಿನಗೇನಾರ ತೊಂದರೆ ಆತಂದ್ರೆ ಬಂದು ಹೇಳು. ಅಯ್ಯೇ ಅದು ಏಟ್ ದಿನ ಒಂದಾಗಿರ್ತೀನಿ ನೋಡ್ತೀನಿ ಬಾ. ಮೈನೇದು ಬಾಯಿ ಮುಚ್ಚಿಸಿ ಕಳ್ಸಿದ್ರು ಹೌದಿಲ್ಲ? ಅವ್ರೇನು ತಪ್ಪು ಮಾತಾಡಿದ್ರು? ಅವ್ರಿಗೆ ತಿಳಿದಿದ್ದು ನಿಮಗೆ ತಿಳಿಯವಲ್ದು. ಆಕೆ ಬೇಕಿದ್ದೀವಿ ಶನಕಿ, ನೀನ ಬೇಕಿದ್ದೀವಿ ಶನಕಿ, ಇಬ್ರು ಏಟದಿರ ಅನ್ನೋದು ಗೊತ್ತೈತಿ. ಸುಮ್ಮನೆ ಬಾಯಿ ಮುಚ್ಕೊಂಡು ಗಂಡನ ಮನೆಗೆ ಹೋಗು. ಹೆಣ್ಮಕ್ಳು ಎಲ್ಲಿದ್ರೆ ಚಂದವ ಅಲ್ಲಿದ್ರೆ ಚಂದ. ಹ್ಞೂ ಏನ್ ಇನ್ನೊಂದು ತಿಂಗಳಲ್ಲ ನಿನ್ನ ಗಂಡ ಬಂದು ಕರ್ಕೊಂಡು ಹೋಗ್ಕನ, ಹೋಗು ಸುಮ್ಮನೆ. ನಾ ಒಂದು ಕೇಳ್ತೀನಿ ರಶ್ಮಿ, ಆ ಮನ್ಯಾಗ ನಿನಗೇನು ಕಿರಿಕಿರಿ? ಏನ್ ನಿಮ್ಮ ಅತ್ತಿ ನಿನಗೆ ಊಟ ಹಾಕವಳ? ಆ ನಿನಗೇನಾರ ಅಂತಾಳ? ನಿನಗೆ ಏನಾರ ಕಿರಿಕಿರಿ ಮಾಡ್ತಾಳ? ನಸಿನ್ಯಾಗ ಹೇಳಂತಾಳ. ಹ್ಮ್ ನಮ್ಗ ನಸಿನ್ಯಾಗ ಹೇಳಕ್ ಆಗಂಗಿಲ್ಲ. ಮತ್ತ ಆಜು ಬಾಜು ಅದಾರ ಕೂಡ ಮಾತಾಡಬೇಡ ಅಂತಾಳ. ನನಗೂ ಬ್ಯಾಸರ ಬ್ಯಾಸರ ಇರಂಗಿಲ್ಲನ, ಆಜು ಬಾಜು ಅವ್ರ ಕೂಡ ಮಾತಾಡುವಂಗಿಲ್ಲ. ಏನಾರ ಒಂದ್ ದಗದ ಮಾಡಿದ್ರ ಒಂದಿಟ್ ತಪ್ಪು ಆತಂದ್ರ ಅದನ್ನ ಹಳ ಮಳ ಅಂತಾಳ. ಬರೇ ಹಿರಿಯ ಸೊಸಿಗೆ ಜೀವದಾಳ, ನನ್ ಮ್ಯಾಗ ಜೀವಿಲ್ಲ. ಹ್ಮ್ ಆಕಿ ಮಾಡ್ದಂಗ್ ಮಾಡು, ಆಕಿ ಮಾಡ್ದಂಗ್ ಮಾಡಂತಾಳ. ನಮಗೂ ಸ್ವಾಭಿಮಾನ ಅನ್ನೋದಿಲ್ಲನು. ಅಯ್ಯಯ್ಯಯ್ಯವ್ವ, ಇಟಕ್ಕ ಇಟ್ಟಂತೀಯ ತಾಯಿ.
ನಿಮ್ಮ ಅತ್ತೆ ಹೇಳಿದ್ರಾಗ ಏನು ತಪ್ಪೈತಿ? ಹಾ, ಏನು ತಪ್ಪೈತಿ? ಚಂತಗ ಬಾಳೆ ಮಾಡ್ಕೊಂಡು ತಿನ್ನೋ ತಪ್ಪನ? ಮೂದೇವಿ ಹೇಳ. ಈಗ ನಿಮ್ಮ ಅಣ್ಣನ ಹೆಂಡ್ತಿಗೂ ನಾವು ಹೇಳ್ತೀವಿಲ್ಲ ಚಂದ ಬಾಳೆ ಮಾಡ್ಕೊಂಡು ತಿನ್ನ ಅಂತೇಳಿ. ಹಾ, ಅವರು ಹಂಗತಿ ಹೇಳ್ತಾರ, ಏನ್ ತಪ್ಪಾತು? ಚಂದ ಬಾಳೆ ಮಾಡ್ಕೊಂಡು ತಿನ್ನು ಗಂಡನ ಮನ್ಯಾಗ. ತವ್ರ ಮನ್ಯಾಗ ಮೂರು ದಿನ ಬಿಟ್ಟು ನಾಲ್ಕನೇ ದಿನ ಇರ್ಬಾರ್ದವ, ಚಂದಲ್ಲದು. ನಿಮ್ಮ ಅತ್ತಿನೂ ಕಿರಿಕಿರಿ ಮಾಡಿದ್ಲ ಅಂದ್ರ ನಾವು ಕರ್ಕೊಂಬರ್ತಿದ್ವಿ ನಿನ್ನ. ಮತ್ತೆ ಚಂದಗ ಇಟ್ಕೊಂಡಾಳಲ್ಲ, ಈಗ ನಾವು ಇಲ್ಲಿ ಇಟ್ಕೊಳೋದು ಚಂದಲ್ಲ. ನಿಮ್ಮ ಯಜಮಾನ್ರು ಕಳಿಸ್ಕೊಡ ಅಂದರವ, ತಯಾರಾಗ, ಸುಮ್ಮನೆ ಕಿರಿಕಿರಿ ಮಾಡಕ್ ಹೋಗ್ಬೇಡ, ಕೊಯ್ಯ ಕೊಸ್ಸ ಅಂತೇಳಿ. ಹಂಗಾರ ನಾನು ತಯಾರಾಕಿನಿ, ನಿಮ್ಮಪ್ಪ ನಾನು ಹೇಳ್ಬಿಟ್ಟು ಬರ್ತೀವಿ ನಡಿ. ನಿಮ್ಗೆ ಏನು ಹೇಳಿದ್ರು ಅರ್ಥ ಆಗಂಗಿಲ್ಲ ತಗೋ. ನೀವೆಂತ ತಂದೆ ತಾಯಿ ಏನಂತೀನಿ ನಾನು. ಹ್ಮ್ ಎಲ್ಲಾರು ಎಂತಾರು, ನೀವೆಂತಾರು. ಈಗ ಸುನಂದಕ್ಕ ಬೇರೆ ಹೋಟ್ಲ್ ಅದ ಗೊತ್ತನ, ಎಲ್ಲದಾಗ ನಾನ ಮಾಡ್ಬೇಕು. ಹೆಂಗಿದು ನೋಡ್ರಿ ರಶ್ಮಿ, ನೀನು ಕೆಲಸ ಮಾಡ್ಬೇಕು. ಮತ್ತು ಪರಿಸ್ಥಿತಿ ಹಂಗತಿ ಇದ್ದಾಗ ನಾನು ಕೆಲಸ ಮಾಡಂಗಿಲ್ಲ ಅಂದ್ರೆ ಹೆಂಗವ? ಅಲ್ಲ, ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಸಂಕಟನೂ ಅರ್ಥ ಮಾಡ್ಕೋಬೇಕು ನನ್ನ ಮೊಮ್ಮಗಳ. ಹಂಗೆಲ್ಲ ಮಾಡ್ಬಾರ್ದವ. ನಾ ಆಕಿ ಭಾಳ ಚಲೋ ಅದಾಳ ಹುಡುಗಿ. ಏನವ ಒಂದಿಟ್ಟು ಹೊಂದ್ಕೊಂಡು ಹೋಗ್ಬೇಕು ಗಂಡನ ಮನ್ಯಾಗ. ಎಲ್ಲಾರು ಊರಾಗ ಅಯ್ಯ ನಿಮ್ಮ ಅಕ್ಕ ಹೋಟ್ಲಾಗ ನೀವು ಹೋಟ್ಲಾಗ ಇಲ್ಲನ ಅಂತ ಕೇಳ್ತಾರ. ನಮಗೊಂಥರ ಆಕತಿ ಗೊತ್ತನ? ನನ್ ಗಂಡ ನೋಡಿದ್ರ ಅಲ್ಲಿ, ನಾನು ನೋಡಿದ್ರ ಇಲ್ಲಿ, ಹೆಂಗ ಅವ್ರಿಗೆ ಏನಂತ ಉತ್ತರ ಕೊಡ್ಬೇಕು? ರಶ್ಮಿ, ಹಳೆಯಾಗಿವೆಲ್ಲ ಕಾಮನ್ನ. ಯಾಕಂದ್ರ ನಿಮ್ದು ಸುನಂದಾರ್ದು ಜೋಡಿಲೆ ಲಗ್ನ ಆಗೈತೆ, ಮತ್ತ ಕೇಳ್ತಾರ, ಏನ್ ತಪ್ಪಾತ? ಇಂಥಾರ ಮನಿ ಹೆಣ್ ತಗೊಂಡಿವಿ ಚಲೋ ಆತ್ ನಮಗ ಅಂತೇಳಿ ಹೆಮ್ಮೆ ಪಡ್ಬೇಕು ಗಂಡನ ಮನೆಯಾರು. ನೀನ ಸ್ವಾದ್ಗೇಡಿ ತಂದು ನಡಮನ್ಯಾಗ ಇಟ್ರಂತ ಬರೀ ಸಣ್ಣ ಸಣ್ಣ ವಿಚಾರಕ್ಕ ತಲೆ ಕೆಡಿಸ್ಕೊಂಡು ಹುಚ್ಚರಗತೆ ಮಾಡಬಾರ್ದು. ಕೆಲವೊಬ್ರು ಬೇಕಂತ ಹಾದಿ ತಪ್ಪಿಸ್ತಿರ್ತಾರ, ಅಂತಾರ ಮಾತು ಕೇಳಕ್ ಹೋಗ್ಬೇಡ. ಹಾ, ಕಲ್ಕಿ ಮಾತು ಆ ಕಟ್ಟಿಟ್ಟು ಬುತ್ತಿ ಏಟ್ ದಿನ ಬರುತ್ತದು? ಬೇಡವಾ ಶಾಣಕ್ಕೆ ಆಗಿನ್ನ, ಹುಚ್ಚರಗತೆ ಮಾಡಕ್ ಹೋಗ್ಬೇಡ. ನಿಮ್ಮ ಅತ್ತಿ ಕೂಡ ಮಾತಾಡೇನಿ, ಇನ್ನೊಂದು ಹದಿನೈದು ಇಪ್ಪತ್ತು ದಿನದಾಗ ನಿನ್ ಗಂಡ ಬರ್ತಾನಂತ, ಕರ್ಕೊಂಡು ಹೋಗ್ಕಣ್ಣಂತ. ಹಾ, ಅವ್ನ್ ಕೂಡ ಹೋಗು, ಚಂದ ಬಾಳೆ ಮಾಡ್ಕೊಂಡ್ ತಿನ್ನು. ಸುಮ್ ಸುಮ್ಮನೆ ನಮ್ಗೆ ಬೀಗರು ಕೂಡ ಜಗಳ ಮಾಡಕ್ ಆಗಂಗಿಲ್ಲವ. ಏನಾರ ತಪ್ಪಿತ್ತಂದ್ರ ನಿಮ್ಮ ಅತ್ತಿಯರಿಗೆ ಹೇಳ್ತೀವಿ. ಏನೂ ಇಲ್ಲಾರ್ದ.